ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ವಿಫಲರಾದ ರಾಜ್ಯ ಸರ್ಕಾರಕ್ಕೆ, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ವಿಫಲವಾದ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ರಕ್ಷಣೆ ನೀಡದ ರಾಜ್ಯ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡದ ರಾಜ್ಯ ಸರ್ಕಾರಕ್ಕೆ.
ಹಾಗೂ ಬೀದರ್ ಜಿಲ್ಲೆಯ ಟೋಕರಿ ಕೋಲಿ ಸಮಾಜ ಸಂಘ ಡಿಸ್ಟಿಕ್ ಬೀದರ್ ಈ ವತಿಯಿಂದ ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಅದು ಯಾವ ನಿಮಿತ್ತವಾಗಿ ಅಂತಂದರೆ ಅಂಜಲಿ ಅಂಬಿಗಾರ್ ಅವರ ಒಂದು ನಿಮಿತ್ತವಾಗಿ. ಮುಂಜೆ ಮುಂಜಾನೆ ಇವತ್ತು ಸಾವಂತ್ ಅಂಥೇಳಿ ಏನು ಇವ ಗಿರೀಶ್ ಸಾವಂತ್ ಅಂಥೇಳಿ ಅವ ಏನು ಕೊಲೆಗಡಕ ಅಂತ ಹೋಗಿ ಮುಂಜಾನೆ ನನ್ನ ಬಾಗಲ್ ತಟ್ಟಿ ಏನದಂದ್ರೆ ಕೊಲೆ ಮಾಡ್ತಾನಂದ್ರೆ ನಮ್ಮ ಕೋಲಿ ಸಮಾಜದವ್ರದ್ದು ಅಂಜಿಕೆ ಅವನಿಗೆ ಇಲ್ಲ ಅಂತ ಕಾಣಿಸ್ತದ. ಅವನಿಗೆ ಅಂಜಿಕೆ ಬೀಳ್ಬೇಕಾದ್ರೆ ಈಗ ಖುನಾಯ್ತದ ಕೋಲಿ ಸಮಾಜದ ಏನು ತಾಕತ್ತದ ಅಂಥೇಳಿ. ಅದರಲ್ಲಿ ಮತ್ತೊಂದು ಏನು ನಾ ಹೇಳಲು ಬಯಸ್ತೇನೆ ಅಂತಂದ್ರೆ, ಕೋಲಿ ಸಮಾಜ ಒಂದು ವೇಳೆ ಮನಸ್ಸು ಮಾಡಿದ್ರೆ ಏನು ಬೇಕಾಗಿದ್ದು ಮಾಡ್ತದೆ. ನಾವು ಮನಸ್ಸು ಮಾಡ್ಲಾಕ್ ಮಾಡಿಲ್ಲ, ಈಗ ನಾವು ಮಾಡ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಆ ಒಂದು ಸಮಾಜಕ್ಕೆ, ಆ ಒಂದು ಫ್ಯಾಮಿಲಿಗೆ ಐವತ್ತೊಂದರಲ್ಲಿಂದ ಒಂದು ಕೋಟಿ ರೂಪಾಯಿ ಕೊಡ್ಬೇಕು, ಮತ್ತೊಂದು ಗೌರ್ಮೆಂಟ್ ಸರ್ವೆಂಟ್ ನೌಕರಿ ಕೊಡ್ಬೇಕು, ಮತ್ತು ಆಕಿಗೆ ಒಂದು ಇರ್ಲಾಕ ಮನಿ ಮಾಡಿಕೊಡ್ಬೇಕು. ಯಾಕಂದ್ರೆ ಆಕಿನ್ಲಿಂದೇ ಇದು ಅವ್ರ ಫ್ಯಾಮಿಲಿ ನಡೀತಾ ಇತ್ತು. ಈಗ ಆಕಿ ಹೋಗಿನ ಮೇಲೆ ಆ ಫ್ಯಾಮಿಲಿ ಏನದಂತಂದ್ರೆ ಆ ಕುಟುಂಬ ಬೀದಿಗೆ ಬಂದಂತಾಗಿದೆ. ಅದಕ್ಕೋಸ್ಕರ ಏನದಂತಂದ್ರೆ ಈ ಕೆಲಸ ಅವರು ಪ್ರ ಪ್ರತಾಪ್ ತಕ್ಷಣ ಇವತ್ತು ಗೃಹ ಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ಮಾಡಬೇಕು. ಒಂದು ವೇಳೆ ಮಾಡದಿದ್ದಲ್ಲಿ ಕರ್ನಾಟಕ ರಾಜ್ಯ ತುಂಬ ನಮ್ಮದು ಉಗ್ರವಾದ ಹೋರಾಟ ನಡೀತದೆ ಅಂತ ಹೇಳ್ಕೊತಾ ಇವತ್ತ ನಮ್ಮ ಬೀದರ್ ಜಿಲ್ಲೆಯಿಂದ ಜಗನ್ನಾಥ್ ಜಮಾದಾರ್, ಜಿಲ್ಲಾ ಟೋಕರಿ ಕೋಲಿ ಸಮಾಜ ಸಂಘ ಬೀದರ್ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬಿಗರ ಚೌಡ.